ಸರ್, ಇದು ನಿಮ್ಮ ಪರ್ಸನಲ್ ಮ್ಯಾಟ್ರು, ಕೇಳಬೇಕೋ ಕೇಳಬಾರ್ದೋ ಗೊತ್ತಿಲ್ಲ.
ಹ್ಞೂ ಹ್ಞೂ
ನೀವು ಬಿಗ್ ಬಾಸ್ ಮನೇಲಿದ್ದಾಗ ಸಂತೋಷಿಗೆ ಮದುವೆ ಆಗಿ ಸಂತೋಷ್ ಸರಿ ಇಲ್ದಿರಾ, ಅವರ ಗಂಡ ಹೆಂಡತಿ ನಡುವೆ ಜಗಳ ಆಗಿತ್ತು ಅನ್ನೋದೊಂದು ಆರೋಪ ಕೂಡ ಬಂದಿತ್ತು.
ಹ್ಞೂ
ಅದು ನಿಮ್ಮ ಗಮನಕ್ಕೂ ಸೊ ಅದ್ರ ಬಗ್ಗೆ ನಿಮ್ಮ ರಿಯಾಕ್ಷನ್?
ಅಲ್ಲ, ನಾನು ಒಂದೇ ಹೇಳೋದು, ನಿಮ್ಮ ಬಾಯಲ್ಲೇ ಬಂತಲ್ಲ ಪರ್ಸ್ನಲ್ ಅಂದಿದ ತಕ್ಷಣ ಪರ್ಸ್ನಲ್ ತಗೊಂಬಂದು ಪಬ್ಲಿಕಲ್ಲಿ ಹೇಳೋ ಅಂತ ಮುಟ್ಟಾಳ ನಾನಲ್ಲ. ಯಾರೋ ಮುಟ್ಟಾಳರು ಮುಟ್ಟಾಳ್ ಕೆಲಸ ಮಾಡೋರು ಅಂತಂದ್ರೆ ನಾವು ಅವ್ರ ಮಟ್ಟಕ್ಕೆ ಇಳಿಯೋಕೆ ನಾವು ರೆಡಿ ಇಲ್ಲ. ಯಾಕಂತಂದ್ರೆ ಪರ್ಸ್ನಲ್ ಅನ್ನೋ ಪದದಲ್ಲೇನೆ ಉತ್ತರ ಐತಲ್ಲಣ್ಣ, ಕರೆಕ್ಟಾ? ಪರ್ಸ್ನಲ್ ಮ್ಯಾಟ್ರನ್ನ ತಗೊಂಡು ಪಬ್ಲಿಕಲ್ಲಿ ಹೇಳೋ ಅಂಥದ್ದು ಏನೂ ಇಲ್ಲ. ಎಲ್ಲರ ಮನೆ ದೋಸೆನೂ ತೂತೆ, ಕೆಲವ್ರ ಮನೆ ಎಂಚೇ ತೂತು. ಉತ್ತರ ಸಿಕ್ಕಿರ್ಬೇಕು ಮೋಸ್ಟ್ಲಿ.
ಅಲ್ಲ, ಸಂತೋಷ್ ಹೊರಗಡೆ ಇದ್ದಾಗ ಇಲ್ದಿದ್ದಂತ ಇದು
ಅದೇ ಅದನ್ನು ನೀವು ಕೇಳ್ಬಿಡ್ರಿ, ಹೇಳ್ತೀನಿ.
ಅದೇ ಬಿಗ್ ಬಾಸ್ ಮನೆಗೆ ಹೋದ್ಮೇಲೆನೆ ಯಾಕೆ ಬಂತು ಅಂತ.
ಅದೇ ಕೆಲವೊಂದು ಸಂಬಂಧಗಳು ಕೆಲವೊಂದು ವೇದಿಕೆಗಳಿಗೆ ಹೋದ್ಮೇಲೆ ಗೊತ್ತಾಗ್ಬಿಡುತ್ತೆ ನೋಡ್ರಿ. ಅದಕ್ಕಿಂತ ಮುಂಚೆ ಇರಲ್ಲ. 2-3 ವರ್ಷ ಹೋದವ್ರಕ ಏನೇನು ಅವ್ರು ಕಟ್ಟೋರೆ ಸಂಬಂಧ ಅದು ಗೊತ್ತಿರಲ್ಲ. 2-3 ವರ್ಷ 7-8 ವರ್ಷದಿಂದ ಪದವಿ ಕೊಟ್ಟಿರೋದು ಗೊತ್ತಿರಲ್ಲ. ಅಲ್ಲಿಗೆ ಹೋದ್ಮೇಲೆ ಕಾಣಿಸ್ತೈತೆ ಅಂದ್ರೆ ಅದರಲ್ಲೇ ಗೊತ್ತಾಗ್ತೈತಲ್ಲ ಅವ್ರು ಯಾರು ಅಂದ್ಬಿಟ್ಟು. ಯಾರು ಹೇಳ್ರಿ ಅವರು? ಅವರು ಸೊಳ್ಳೆಗೂ ಕಂಪೇರ್ ಮಾಡೋಕೆ ಆಗದಿರೋ ಇರೋರು. ನಾವು ಯಾರ ಬಗ್ಗೆನ ಮಾತಾಡ್ಬೇಕಂದ್ರೆ ನಮ್ಮ ಸರಿ ಸಮಾನ ಇರಬೇಕು, ಇಲ್ಲ ನಮ್ಮ ಕನೆ ಎತ್ತರವಾಗಿರ್ಬೇಕು. ಅವ್ರು ಏನೂ ಅಲ್ಲ, ಅವ್ರು ಏನೇನೂ ಅಲ್ಲ ಅವರು. ಅದಕ್ಕೆ ಗಂಜಲ ರೆಡಿ ಐತೆ, ನೀವು ತಲೆಗಳ ಮೇಲೆ ಹಾಕ್ಕೊಳ್ರಿ. ಈ ಪ್ರಶ್ನೆಗಳು ಕೆಲವೊಂದು ಕೇಳಿರೋದಕ್ಕೆ ನಿಮ್ಗೆ ಒಳ್ಳೇದಾಗಲಿ. ನಾನು ಬಾಯಿ ತೊಳ್ಕೊಬೇಕು. ಹ್ಞೂ.